Global Icon Media Awards ತಾವೆಲ್ಲ ಕೂಡ ಬಂದಿರುವಂಥದ್ದು ತುಂಬ ಸಂತೋಷ. ಮತ್ತು ಅದ್ರ ಜೊತೆಗೆ Dubai ಯಲ್ಲಿ ಈ ಒಂದು ಜಾಗದಲ್ಲಿ ಆಗ್ತಾ ಇರೋಂಥದ್ದು ಕೂಡ ತುಂಬ ಖುಷಿ ಕೊಡುವಂಥ ವಿಷಯ. ಈಗ ತಾನೇ ನನ್ನ ಸ್ನೇಹಿತರಾದಂಥ ರಾಯ್ ಅವರು, ತುಂಬ ವರ್ಷದ ಸ್ನೇಹಿತರು, ಅವರು ಮಾತಾಡುವಂಥ ಸಂದರ್ಭದಲ್ಲಿ ಭಾರತದ ಬಗ್ಗೆ ಎಲ್ಲ ವಿಷಯಗಳನ್ನು ಮಾತಾಡ್ತಾ ಹೇಳ್ತಾ ಇದ್ರು. ನಿಜವಾಗ್ಲೂ ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ ಸರ್, ಒಳ್ಳೇದಾಗಲಿ. ನಮ್ಮ ಮೀಡಿಯಾ ಐಕಾನ್ ಕಾರ್ಯಕ್ರಮಕ್ಕೆ ಅನೇಕ ಚಲನಚಿತ್ರ ಹಿರಿಯ ತಾರೆಯನ್ನ ಕೂಡ ಕರೆಸಿದ್ದೀರಾ. ನಮ್ಮ ರತ್ನಪ್ರಭಾ ಮೇಡಮ್ ಅವರು, ಮತ್ತು ನಮ್ಮ ರೆಡ್ಡಿ ಸಾಹೇಬರು, ಮತ್ತು ನಮ್ಮ ಜಯರಾಮ್ ರೆಡ್ಡಿ ಅವರು, ಶಶಿಕುಮಾರ್ ಅವರು, ಇನ್ನು ಅನೇಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಾ. ಅನೇಕರಿಗೆ ಇವತ್ತು ತಮ್ಮ ಜೀವಮಾನದ ಶ್ರೇಷ್ಠ ಸಾಧನೆಗೆ ಈ ಒಂದು ಅವಾರ್ಡನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ದಿನನಿತ್ಯ ನಮ್ಮ ಕೆಲಸಗಳಲ್ಲೇ ಮುಳುಗಿರ್ತೇವೆ. ಆದರೆ ಕೆಲವರು ಕೆಲವು ಸಾಧನೆಗಳನ್ನು ಮಾಡ್ತಾರೆ, ಅದು ಸಮಾಜಕ್ಕೆ ಒಳ್ಳೆಯದಾಗುವಂಥ ಅನೇಕ ವಿಷಯಗಳಿರ್ತದೆ. ಅಂಥವ್ರನ್ನ ಗುರುತಿಸಿ ಅವರ ಬೆನ್ನು ತಟ್ಟುವಂಥದ್ದು ಮತ್ತು ಅವರ ಸಾಧನೆಗೆ ಒಂದು ಸಣ್ಣ ಒಂದು ಪ್ರಶಸ್ತಿಯನ್ನು ಕೊಡೋ ಮೂಲಕ ಅವ್ರನ್ನ ಗೌರವಿಸುವಂಥದ್ದು ಕೂಡ ತುಂಬ ದೊಡ್ಡ ವಿಷಯ. ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಅನೇಕರನ್ನು ಆಶೀರ್ವಾದ ಮಾಡಲಿಕ್ಕೆ ಅವರು ಕೂಡ ಬೆಂಗಳೂರಿಂದ ಬಂದಿದ್ದಾರೆ. ಮತ್ತು ಈ ಒಂದು ಯು ಎ ಇಯಲ್ಲಿ Dubai ಯಲ್ಲಿ ಮಾಡ್ತಾರಂಥ ಕಾರ್ಯಕ್ರಮಕ್ಕೆ ಅನೇಕರು ಇಲ್ಲಿರೋಂಥವ್ರು ಕೂಡ ಬಂದಿದ್ದಾರೆ. ಭಾರತ ಅಂದರೆ ಭಾರತದಲ್ಲಿರೋರು ಮಾತ್ರ ಅಲ್ಲ, ಈಗ Dubai ಯಲ್ಲೂ ಕೂಡ ಮಿನಿ ಇಂಡಿಯಾ ಆಗಿದೆ ಅಂತ ನನ್ನ ಭಾವನೆ. ಯಾಕಂದರೆ ನಮ್ಮ ಭಾರತೀಯರೇ ಸುಮಾರು ನಲವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ನನಗೆ, ಅದಕ್ಕಿಂತ ಜಾಸ್ತಿನೇ ಇರ್ಬೋದು. ಅದು ಕನ್ನಡದವರು, ಮಲಯಾಳೀಸು ಸ್ವಲ್ಪ ಜಾಸ್ತಿ ಇದ್ದಾರೆ, ಅದಾದಮೇಲೆ ಮಂಗಳೂರವರು ಹೆಚ್ಚಿಗಿರೋವಂಥದ್ದು. ಇನ್ನು ಬೇರೆ ಬೇರೆ ಸ್ಟೇಟ್ಸ್ ಅವರು ಕೂಡ ಹೆಚ್ಚು ಬಂದು ಇಲ್ಲಿ ವಾಸ ಇದ್ದಾರೆ, ಬಿಸ್ನೆಸ್ ಮಾಡ್ತಾ ಇದ್ದಾರೆ, ತಮ್ಮದೇ ಕೆಲಸಗಳಲ್ಲಿ ತೊಡ್ಕೊಂಡಿದ್ದಾರೆ. ಭಾರತಕ್ಕಿಂತ ಹೊರಗಡೆ ಬಂದು ಹೆಚ್ಚು ಜನ ಕೆಲಸ ಮಾಡೋಂಥವ್ರು. ಆದರೆ ಕಳೆದ ಒಂದು ಏಳೆಂಟು ವರ್ಷಗಳಿಂದ ಭಾರತಕ್ಕೂ ಕೂಡ ವಾಪಸ್ ಬಂದು ಜನ ಅನೇಕರು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ನರೇಂದ್ರ ಮೋದಿ ಅವರ ಒಂದು ಏಬಲ್ ಅವರ ಅಡ್ಮಿನಿಸ್ಟ್ರೇಷನ್ ಅನ್ನು ನೋಡಿ, ಯಾಕಂದ್ರೆ ತುಂಬಾ ಜನ ಬೇರೆ ಬೇರೆ ಯು ಎಸ್ಗೆ ಅಥವಾ ಯು ಕೆಗೆ ಎಲ್ಲ ವಲಸೆ ಹೋಗ್ತಾ ಇದ್ದಂಥವ್ರು ತುಂಬಾ ಜನ ಇದ್ರು. ಈಗ ಭಾರತದಲ್ಲಿ ಆಗ್ತಾ ಇರುವಂಥ ಬದಲಾವಣೆಗಳನ್ನ ನೋಡಿದಾಗ ಹಲವರು ವಾಪಸ್ ಬರುವಂಥ ಕೆಲಸ ಆಗ್ತಾ ಇದ್ದಾರೆ. ಮತ್ತೆ ವೇಗವಾಗಿ ಬೆಳೀತಾ ಇರುವಂಥ Dubai, ಮತ್ತೆ ನ್ಯಾಚುರಲ್ ಆಗಿ ಇಡೀ ಪ್ರಪಂಚದ ಗಮನವನ್ನು ಸೆಳೀತಾ ಇರುವಂಥ ಭಾರತ ಬೆಂಗಳೂರು. ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂತ ಸಾಕಷ್ಟು ಪ್ರಯತ್ನ ಆಗಿದೆ. ಆದರೆ Dubai ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಲಿಲ್ಲ. ಆದರೂ ಕೂಡ ಬೆಂಗಳೂರಿನ ಒಂದು ವೆದರ್ ಇರ್ಬೋದು, ಬೆಂಗಳೂರಿನ ಒಂದು ಜನ ಇರ್ಬೋದು, ಅಲ್ಲಿನ ಪರಿಸರ ನಮ್ಮನ್ನು ಯಾವತ್ತೂ ಕೂಡ ಕರೆಯುತ್ತೆ. ಆ ರೀತಿಯಾದಂಥ ಒಂದು ಒಳ್ಳೆಯ ಬೆಂಗಳೂರು ನೇಚರ್ ನಮ್ಮನ್ನೆಲ್ಲ ಕೂಡ ಅಲ್ಲಿ ಬೆಳೆಸಿದೆ, ಹರಿಸಿದೆ. ನಾನು ಕೂಡ fourth time M L A Bengaluru ಸಿಟಿಯಲ್ಲಿ. ಅಂದರೆ ಜನ ನಾವೇನಾದರೂ ಒಳ್ಳೆ ಕೆಲಸ ಮಾಡಿದ್ರೆ ಗುರುತಿಸಿ ನಮಗೆ ವಾಪಸ್ ಆಶೀರ್ವಾದ ಮಾಡ್ತಾರೆ. ಆ ರೀತಿಯಾದಂಥ ಒಂದು ಒಳ್ಳೆಯ ಕೆಲಸವನ್ನು ನಾವು ಎಲ್ಲ ಸೇರಿ ಮಾಡೋಣ. ಮತ್ತು ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನಮ್ಮ ಶಿವಕುಮಾರ್ ಅವರು, ನಮ್ಮ ಸ್ವಾಮಿ ಅವರು, ಇನ್ನು ಅನೇಕರು ಈ ಒಂದು ಕಾರ್ಯಕ್ರಮನ ಇಲ್ಲಿ ಆಯೋಜನೆ ಮಾಡುವಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ. ನಿಮಗೆಲ್ಲ ಮತ್ತೆ ಸ್ವಾಗತ. ನಮಸ್ಕಾರ.